ನಮಸ್ಕಾರ ಸ್ನೇಹಿತರೆ, ನನ್ನ ಈ ಒಂದು ಚಾನಲ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕನ್ನಡ ಚಿತ್ರರಂಗ ಸಾಕಷ್ಟು ಲೋ ಫೇಸ್ ಅನ್ನ ಅನುಭವಿಸ್ತಾ ಇದೆ ಅಂತಾನೆ ಹೇಳಬಹುದು. ಕಳೆದ ನಾಲ್ಕೂವರೆ ತಿಂಗಳಲ್ಲಿ ಆಲ್ಮೋಸ್ಟ್ ನೂರ ನಲವತ್ತು ಸಿನಿಮಾಗಳು ಬಿಡುಗಡೆ ಆಗಿವೆ. ಆದ್ರೆ ಸಕ್ಸಸ್ ರೇಟ್ ಅಂತ ನೋಡ್ಲಿಕ್ಕೆ ಹೋದ್ರೆ ತುಂಬಾ ತುಂಬಾ ಕಡಿಮೆ ಇದೆ. ಬಟ್ ಇಂತಹ ಒಂದು ಲೋ ಫೇಸ್ ನಲ್ಲಿ ನಡೀತಾ ಇರುವಂತಹ ಕನ್ನಡ ಚಿತ್ರರಂಗದಲ್ಲಿ ದುನಿಯಾ ವಿಜಯ್ ಅವರ ಜೀವನದಲ್ಲಿ ಸಾಕಷ್ಟು ಆಶಾದಾಯಕ ಬೆಳವಣಿಗೆಗಳು ಆಗಿವೆ. ಅವರ ಇಬ್ಬರೂ ಮಕ್ಕಳನ್ನ ಅವರು ಸಾಕಷ್ಟು ಕನ್ನಡ ಚಿತ್ರರಂಗದಲ್ಲಿ ಸಕ್ರಿಯರಾಗುವಂತೆ ನೋಡ್ಕೊಳ್ತಾ ಇದ್ದಾರೆ. ಅಫ್ಕೋರ್ಸ್ ಇದರಲ್ಲಿ ತಪ್ಪೇನೂ ಇಲ್ಲ, because ಒಬ್ಬ ಡಾಕ್ಟರ್ ತನ್ನ ಮಗ ಡಾಕ್ಟರ್ ಆಗ್ಬೇಕು ಅಂತ ಅಂದ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ, ಒಬ್ಬ ಇಂಜಿನಿಯರ್ ತನ್ನ ಮಗ ಅಥವಾ ಮಗಳು ಇಂಜಿನಿಯರ್ ಆಗ್ಬೇಕು ಅಂತ ಅಂದ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ. ಹಾಗೇನೆ ನಟ ದುನಿಯಾ ವಿಜಯ್ ಅವರು ತಮಗೆ ಬದುಕನ್ನ ಕಟ್ಟಿಕೊಟ್ಟಂತಹ ಈ ಒಂದು ಕನ್ನಡ ಚಿತ್ರರಂಗದಲ್ಲಿ ತಮ್ಮ ಇಬ್ಬರೂ ಮಕ್ಕಳು ಕೂಡ ಒಂದು ಕರಿಯರ್ ಅನ್ನ ಕಂಡುಕೊಳ್ಳಲಿ ಅನ್ನುವಂತಹ ನಿಟ್ಟಿನಲ್ಲಿ ಕೆಲವೊಂದಷ್ಟು ಒಳ್ಳೆ ಪ್ರಾಜೆಕ್ಟ್ಗಳು ಅವರ ತೆಕ್ಕೆಗೆ ಬೀಳುವಂತೆ ನೋಡ್ಕೊಂಡಿದ್ದಾರೆ. ಫೇರ್ ಇನಫ್. ಒಂದು ಪ್ರಾಜೆಕ್ಟ್ ತಮ್ಮ ಹಿರಿಯ ಮಗಳಾದಂತಹ ರಿತನ್ಯಾ ವಿಜಯ್ ಅವರಿಗೆ ಲ್ಯಾಂಡ್ ಲಾರ್ಡ್ ಸಿನಿಮಾ. ಈ ಲ್ಯಾಂಡ್ ಲಾರ್ಡ್ ಸಿನಿಮಾನ ನಿರ್ದೇಶನ ಮಾಡ್ತಾ ಇರುವಂತದ್ದು ಗುರು ಶಿಷ್ಯರು ಮತ್ತು ಜೆಂಟ್ಲ್ಮೆನ್ ಸಿನಿಮಾಗಳನ್ನ ಕೊಟ್ಟಂತಹ ನಿರ್ದೇಶಕ ಜಡೇಶ ಕೆ ಹಂಪಿ ಅವರು. ಜಡೇಶ ಕೆ ಹಂಪಿ ಅವರು ಇನ್ಫ್ಯಾಕ್ಟ್ ಕಾಟೇರ ಸಿನಿಮಾಗೆ ಬರಹಗಾರರಾಗಿ ಕೂಡ ಕೆಲಸ ಮಾಡಿದ್ದಾರೆ. ಸೊ ಈ ಒಂದು ಲ್ಯಾಂಡ್ ಲಾರ್ಡ್ ಸಿನಿಮಾದಲ್ಲಿ ದುನಿಯಾ ವಿಜಯ್ ಅವರು ತಾವೇ ಹೀರೋ ಆಗಿ ಆಕ್ಟ್ ಮಾಡ್ತಿದ್ದಾರೆ. ಜೊತೆಗೆ ತಮ್ಮ ಮಗಳ ಪಾತ್ರದಲ್ಲಿ ತಮ್ಮ ನಿಜ ಜೀವನದಲ್ಲಿ ಮಗಳಾಗಿರುವಂತಹ ರಿತನ್ಯಾ ವಿಜಯ್ ಅವರಿಗೂ ಕೂಡ ತಮ್ಮ ಮಗಳ ಪಾತ್ರದ ಮೂಲಕನೇ ಲಾಂಚ್ ಮಾಡಿಸ್ತಾ ಇದ್ದಾರೆ. ಇನ್ನೊಂದು ರಿತನ್ಯಾ ವಿಜಯ್ ಅವರಿಗೆ ಇನ್ನೊಂದು ಪ್ರಾಜೆಕ್ಟ್ ಅನ್ನ ಕೂಡ ಅವರು ಕೊಡಿಸುವಲ್ಲಿ ಸಫಲರಾಗಿದ್ದಾರೆ. ಅದೇ ದುನಿಯಾ ಸೂರಿ ನಿರ್ದೇಶನದ ಯುವ ರಾಜ್ಕುಮಾರ್ ನಾಯಕರಾಗಿ ಕಾಣಿಸ್ಕೊಳ್ತಾ ಇರುವಂತಹ P R K productions, K R G connects ಮತ್ತು ಜಯಣ್ಣ ಅವರು ನಿರ್ಮಾಣ ಮಾಡ್ತಾ ಇರುವಂತಹ ಅಕ್ಷಯ ತೃತೀಯ ದಿನದಂದು ಅನೌನ್ಸ್ ಆಗಿರುವಂತಹ ಇನ್ನೊಂದು ಸಿನಿಮಾ. ಸೊ ದುನಿಯಾ ವಿಜಯ್ ಅವರ ಹಿರಿಯ ಮಗಳು ರಿತನ್ಯಾ ಅವರಿಗೆ ಈಗ ಎರಡು ಒಳ್ಳೊಳ್ಳೆ ಪ್ರಾಜೆಕ್ಟ್ಗಳು ಕೈಯಲ್ಲಿವೆ. ಒಂದು ಲ್ಯಾಂಡ್ ಲಾರ್ಡ್ ಸಿನಿಮಾ, ಇನ್ನೊಂದು ಯುವ ರಾಜ್ಕುಮಾರ್ ಅವ್ರ ಜೊತೆಗೆ ಆಕ್ಟ್ ಮಾಡ್ತಾ ಇರುವಂತಹ ಸಿನಿಮಾ. ಸೊ ಇವೆರಡೂ ಕೂಡ ಒಂದ್ ರೀತಿ ನಾವು ಕ್ಯೂರಿಯಾಸಿಟಿ ಇಟ್ಕೊಳ್ಬ ಇಟ್ಕೊಳ್ಬಹುದಾದಂತಹ ಸಿನಿಮಾ, because team ಹಂಗಿದೆ, ಪ್ರೊಡಕ್ಷನ್ ಹೌಸ್ ಆ ರೀತಿ ಇದೆ. ಸೊ ಹಾಗಾಗಿ ಈ ಎರಡು ಸಿನಿಮಾಗಳ ಮೇಲೆ ಒಂದ್ ಸ್ವಲ್ಪ ನಾವು ಎಕ್ಸ್ಪೆಕ್ಟೇಷನ್ ಅನ್ನ ಇಟ್ಕೊಳ್ಬಹುದು. ಹಾಗೇನೆ ದುನಿಯಾ ವಿಜಯ್ ಅವರು ತಮ್ಮ ಕಿರಿಯ ಮಗಳನ್ನ ಅಂದ್ರೆ ಮೋನಿಶಾ ವಿಜಯ್ ಅವರನ್ನ ತಮ್ಮದೇ ನಿರ್ದೇಶನದ ಸಿನಿಮಾ ಅಂದ್ರೆ ಸಿಟಿ ಲೈಟ್ಸ್ ಅನ್ನುವಂತಹ ಸಿನಿಮಾದಲ್ಲಿ ನಾಯಕಿಯಾಗಿ ಲಾಂಚ್ ಮಾಡುವ ಮೂಲಕ ಅವರನ್ನು ಕೂಡ ಕನ್ನಡ ಚಿತ್ರರಂಗಕ್ಕೆ ಡೆಬ್ಯೂ ಮಾಡಿಸ್ತಾ ಇದ್ದಾರೆ. ಅದರಲ್ಲಿ ನಾಯಕರಾಗಿ ಅಭಿನಯಿಸ್ತಾ ಇರೋದು ವಿನಯ್ ರಾಜ್ಕುಮಾರ್ ಅವರು. ಅಂದ್ರೆ ದುನಿಯಾ ವಿಜಯ್ ಅವರಿಗೆ ದೊಡ್ಡಮನೆ ಕುಟುಂಬದ ಮೇಲೆ, ಎಸ್ಪೆಷಲಿ ಶಿವಣ್ಣ ಅವ್ರ ಮೇಲೆ ಎಷ್ಟರ ಮಟ್ಟಿಗೆ ಪ್ರೀತಿ ಇದೆ ಅನ್ನೋದು ನಿಮ್ಗೆಲ್ರಿಗೂ ಗೊತ್ತಿರುವಂತಹ ವಿಚಾರನೆ. ಅದನ್ನ ಸಾಕಷ್ಟು ವೇದಿಕೆಗಳಲ್ಲಿ ಅವರು ಹೇಳ್ಕೊಂಡಿದ್ದಾರೆ. ಇನ್ಫ್ಯಾಕ್ಟ್ ಸಣ್ಣ ಪುಟ್ಟ ಪಾತ್ರಗಳಲ್ಲಿ ನಮ್ಮ ಜೋಗಿ ಸಿನಿಮಾದಲ್ಲಾಗಿರಬಹುದು, ಶಿವಣ್ಣ ಅಭಿನಯದ ಜೋಗಿ ಸಿನಿಮಾ ಮತ್ತೆ ಇನ್ನೊಂದು ಸಿನಿಮಾ, ಕೆಲವೊಂದಷ್ಟು ಸಿನಿಮಾಗಳಲ್ಲಿ ಅವರು ಸಣ್ಣ ಪುಟ್ಟ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ ದುನಿಯಾ ವಿಜಯ್ ಅವರು. ದುನಿಯಾ ವಿಜಯ್ ಅವರಿಗೆ ಒಳ್ಳೆ ಪಾತ್ರ ಕೊಡಬಹುದು ಅಂತ ಕೆಲವೊಂದಷ್ಟು ನಿರ್ದೇಶಕರುಗಳಿಗೆ ರೆಫರ್ ಮಾಡಿದ್ದು ಶಿವಣ್ಣ ಅವರೇ. ಸೊ ಹಾಗಾಗಿ ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ದುನಿಯಾ ವಿಜಯ್ ಅವರಿಗೆ ದೊಡ್ಡಮನೆ ಕುಟುಂಬದ ಮೇಲೆ, ಶಿವಣ್ಣ ಅವ್ರ ಮೇಲೆ, ಪುನೀತ್ ಅವ್ರ ಮೇಲೆ ಸಾಕಷ್ಟು ಒಳ್ಳೆ ಭಾವನೆ ಇದೆ. ಜೊತೆಗೆ ಒಂದ್ ರೀತಿ ಅವರನ್ನ ಈ ಒಂದು ಚಿತ್ರರಂಗದಲ್ಲಿ ನಮ್ಗೆ ಒಂದ್ ರೀತಿ ಗಾಡ್ ಫಾದರ್ ತರನೇ ಅವ್ರು ನೋಡ್ತಾರೆ. ಸೊ ದೊಡ್ಡಮನೆ ಕುಟುಂಬದವರಾದಂತಹ ವಿನಯ್ ರಾಜ್ಕುಮಾರ್ ಮತ್ತು ಯುವ ರಾಜ್ಕುಮಾರ್ ಅವ್ರ ಜೊತೆಗೇನೆ ತಮ್ಮ ಇಬ್ಬರು ಮಕ್ಕಳನ್ನ ಲಾಂಚ್ ಕೂಡ ಮಾಡ್ತಾ ಇದ್ದಾರೆ. ಸೊ ಸ್ನೇಹಿತರೆ, ಈ ವಿಷಯದ ಬಗ್ಗೆ ನಿಮಗೆ ಏನ್ ಅನ್ಸುತ್ತೆ? ಅಫ್ಕೋರ್ಸ್ ಇಲ್ಲಿ ನೆಪೋಟಿಸಮ್ ಅಂತ ಸಾಕಷ್ಟು ಜನ ಮಾತಾಡ್ಬಿಡ್ತಾರೆ. ನೆಪೋಟಿಸಮ್ ಯಾವಾಗ ಗೊತ್ತಾ, ಅದು ಅಂದ್ರೆ ಇದು ವರ್ಕ್ ಆಗಿಲ್ಲ ಅಂದಾಗ ಮಾತ್ರ ನೆಪೋಟಿಸಮ್ ಬಗ್ಗೆ ಸಾಕಷ್ಟು ಅವಹೇಳನಕಾರಿ ಮಾತುಗಳು ಅಥವಾ ಅದನ್ನ ನೆಗೆಟಿವ್ ಆಗಿ ನೋಡುವಂಥದ್ದು ಆಗುತ್ತೆ. ಹಂಗ್ ನೋಡ್ಲಿಕ್ಕೆ ಹೋದ್ರೆ ಈಗ ಸಿ ಸಾಕಷ್ಟು ಈಗ ನೆಪೋಟಿಸಮ್ ಕಿಡ್ಸ್, ಈಗ ತೆಲುಗು ಇಂಡಸ್ಟ್ರಿ ಅಂತ ತಗೊಂಡ್ರೆ ಜೂನಿಯರ್ ಎನ್ ಟಿ ಆರ್ ಆಗಿರಬಹುದು, ಅಥವಾ ಈಗ ಪ್ರಭಾಸ್ ಅವ್ರ ಆಗಿರಬಹುದು, ಅವರೆಲ್ಲರೂ ಕೂಡ ಅವರ ಚಿಕ್ಕಪ್ಪ, ಈಗ ಪ್ರಭಾಸ್ ಅವ್ರ ಚಿಕ್ಕಪ್ಪ ಒಳ್ಳೆ ದೊಡ್ಡ ಆಕ್ಟರ್ ಅಲ್ಲಿ, ರೆಬಲ್ ಸ್ಟಾರ್. ಈಗ ಜೂನಿಯರ್ ಎನ್ ಟಿ ಆರ್ ಅವರ ತಾತ ಎನ್ ಟಿ ಆರ್ ಮಹಾನ್ ನಟರು. ಸೊ ಅವರೆಲ್ಲ ಈಗ ಚಿತ್ರರಂಗಕ್ಕೆ ಬಂದು ತಮ್ಮ ಮೆಟಲ್ ಅನ್ನ ತಮ್ಮ ಪ್ರತಿಭೆ ಮೂಲಕ ಪ್ರೂವ್ ಮಾಡ್ಕೊಂಡಿದ್ದಾರೆ. ಸುಮ್ಮನೆ ಬಂದು ಅಫ್ಕೋರ್ಸ್ ಅವಕಾಶ ತುಂಬಾ ಈಸಿಯಾಗಿ ಸಿಕ್ಕಿದೆ ಅವ್ರಿಗೆಲ್ಲ, ಬಟ್ ಆದ್ರೆ ತಮ್ಮ ಮೆಟಲ್ ಏನು, ತಮ್ಮ ಪ್ರತಿಭೆ ಏನು ಅನ್ನೋ ತರ ಅವರು ಆಕ್ಚುಲಿ ತುಂಬಾ ಹಾರ್ಡ್ ವರ್ಕ್ ಮಾಡಿ ಪ್ರೂವ್ ಮಾಡ್ಕೊಂಡಿದ್ದಾರೆ. ಸೊ ಅಂತಹುದೇ ನಿಟ್ಟಿನಲ್ಲಿ ದುನಿಯಾ ವಿಜಯ್ ಅವರ ಇಬ್ಬರು ಮಕ್ಕಳು ಕೂಡ ಕನ್ನಡಿಗರ ಪ್ರಶಂಸೆ ಪಡೆದುಕೊಳ್ಳುವತ್ತ ತಮ್ಮ ಗಮನವನ್ನ ಕೇಂದ್ರೀಕರಿಸಿದ್ರೆ, ಈಗ ನೆಪೋಟಿಸಮ್ ಅಂತ ಏನ್ ಕೆಲವರು ಮಾತಾಡ್ತಾರಲ್ಲ, ಅದು ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ಶಮನವಾಗುತ್ತೆ. ಬಟ್ ಅವಕಾಶಗಳು ಅವರಿಗೆ ಬಹಳ ಈಸಿಯಾಗಿ ಸಿಕ್ಕಿವೆ ದುನಿಯಾ ವಿಜಯ್ ಅವರ ಮಕ್ಕಳು ಅನ್ನೋ ಕಾರಣಕ್ಕೆ. ಅದನ್ನ ಅವರು ಜವಾಬ್ದಾರಿಯುತವನ್ನು ಜವಾಬ್ದಾರಿಯಿಂದ ಅದಕ್ಕೆ ಸರಿಯಾಗಿ ಕೆಲಸ ಮಾಡ್ಬೇಕಾಗುತ್ತೆ. Because ಎಷ್ಟು ಜನ ಸಿಗುತ್ತೆ ಈ ತರದ ಅವಕಾಶ ಅಲ್ವಾ? ತುಂಬಾ ಜನಕ್ಕೆ ಸಿಗಲ್ಲ ಅಲ್ವಾ? ಅದು ಅದು ಕೂಡ ದೊಡ್ಡ ಮನೆ ಮಕ್ಕಳ ಜೊತೆಗೆ, ದೊಡ್ಡ ಮನೆಯಿಂದ ಬರ್ತಾ ಇರುವಂತಹ ಹೀರೋಗಳ ಜೊತೆಗೆ ಆಕ್ಟ್ ಮಾಡುವಂತಹ ಅವಕಾಶ, ಇದನ್ನ ಸರಿಯಾಗಿ ಅವ್ರು ಬಳಸ್ಕೊಳ್ಬೇಕಾಗುತ್ತೆ. ಅಲ್ಲಿ ತನಕ ಜನರು ಒಂದ್ ರೀತಿ ಅನುಮಾನದ ಕಣ್ಣಿನಲ್ಲೇ ಅವರಿಬ್ಬರನ್ನ ನೋಡ್ತಾ ಇರ್ತಾರೆ. ಕೇವಲ ದುನಿಯಾ ವಿಜಯ್ ಅವರ ಮಕ್ಕಳು ಅನ್ನೋ ಕಾರಣಕ್ಕೆ ಅವಕಾಶ ಸಿಕ್ಕಿದೆ, ಇದನ್ನ ಹೇಗ್ ಬಳಸ್ಕೋತಾರೋ ಅದು ಅವರಿಗೆ ಬಿಟ್ಟಿರೋದು. ಅವರು ತಮ್ಮ ಪ್ರತಿಭೆಯನ್ನ ಸಿಕ್ಕಿರುವಂತಹ ಅವಕಾಶದಿಂದ ತೋರಿಸ್ಕೊಳ್ತಾರೆ. ಆದ್ರೆ ಒಳ್ಳೆ ಸಿನಿಮಾ ಬಂದ್ರೆ, ಬೇಸಿಕಲಿ ಒಳ್ಳೆ ನಟರು ಸಿಕ್ಕಿದ್ರೆ, ಅವರಲ್ಲೂ ಒಳ್ಳೆ ನಟಿಯರು ಇದ್ರೆ ಚಿತ್ರರಂಗಕ್ಕೂ ಒಳ್ಳೇದು, ಆ ಒಂದು ತಂಡಕ್ಕೆ, ಆ ಒಂದು ಸಿನಿಮಾಗೂ ಒಳ್ಳೇದು, ಜೊತೆಗೆ ಪ್ರೇಕ್ಷಕರಿಗೂ ಕೂಡ ಒಳ್ಳೆ ಎಂಟರ್ಟೈನ್ಮೆಂಟ್ ಸಿಗ್ತಾ ಆಗುತ್ತೆ. ಸ್ನೇಹಿತರೆ, ಈ ವಿಷಯದ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ.